ಗುಂಡ್ಕಾಯಿ ಹೀರಿ ತಂದರೆ ನಮ್ಮ ಮನೇಲಿ. ಇವಾಗ ಗುಂಡ್ಕಾಯಿ ಹೀರಿ ಗೊಜ್ಜು ಮಾಡ್ತಾಯಿದ್ದೀನಿ ಅಕ್ಕಿ ರೊಟ್ಟಿಗೆ. ಖಾರ ರುಬ್ಕೊಳ್ಳೋಕ್ಕೆ ಏನೇನು ಹಾಕಿ ಅಂತ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. 3 ಈರುಳ್ಳಿ ತಂದಿದ್ದೀನಿ. 4ರಿಂದ 5 ಪೀಸು ಶುಂಠಿ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. 5 ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು 10 ಕಾಳು ಲವಂಗ ಹಾಕ್ತಾಯಿದ್ದೀನಿ. ಒಂದು 10 ಮೆಣಸು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ ಕಾಯಿ ಅಡುಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಚಕ್ಕೆ ಪುಡಿ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ರುಬ್ಕೊತೀನಿ ನಾನು. ಕುಕ್ಕರ್ ಇಟ್ಟಿದ್ದೀನಿ ಗುಂಡ್ಕಾಯಿ ಗೊಜ್ಜು ಮಾಡೋಕ್ಕೆ. ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದರೆ ಸಾಕು. ಆದರೆ ತಪ್ಪಲಿಲ್ಲಿ ಪಾತ್ರೆಲಿ ಮಾಡೋಕ್ಕೆ ಬೇಯಲ್ಲ ಅಂತ ಕುಕ್ಕರ್ ಇಟ್ಟಿದ್ದೀನಿ ನಾನು. ಹಾಕ್ತಾಯಿದ್ದೀನಿ. ಅದಕ್ಕೆ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಸುಳ್ಳಿದ್ಕೆ ಗುಂಡ್ಗೆಕಾಯಿ ಹಾಕ್ತೀನಿ. ಐತೆ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿರೋದ ನಾನು ಗುಂಡ್ಗೆಕಾಯಿ ಹಾಕ್ತಾಯಿದ್ದೀನಿ. ಎರಡು ಮಿಕ್ಸಲ್ಲಿ ಹೀರಿ ಗುಂಡಿಗೆಕಾಯಿ ತಂದರೆ ಚೆನ್ನಾಗಿರ್ತೈತೆ ರೊಟ್ಟಿಗೆ. ಗುಂಡಿಗೆಕಾಯಿ ಗೊಜ್ಜು ಮಾಡೋದು ನಾನು ತೋರಿಸ್ಕೊಟ್ಟಿದ್ದೀನಿ ಅಕ್ಕಿ ರೊಟ್ಟಿ ಜೊತೆಯ. ನಿಮ್ಮನೇಲೂ ಈ ಥರ ಮಾಡ್ಕೊಂಡು ತಿನ್ನಿ ಎಲ್ಲರೂ. ಒಂದು ಸ್ಪೂನ ಖಾರ ಪುಡಿ ಹಾಕ್ತಾಯಿದ್ದೀನಿ, ಆದರೆ ಚೆನ್ನಾಗಿ ಬತ್ತೈತೆ ಅಂತ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. 2 ಲೋಟ ನೀರು ಹಾಕ್ತಾಯಿದ್ದೀನಿ ನಾನು ಬೇಯೋಕ್ಕೆ. ಇಡ್ತಾಯಿದ್ದೀನಿ ಇವಾಗ.
ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಮ್ಮಲ್ಲಿ 4 ಜನ ಇದ್ದೀವಿ. 4 ಜನಕ್ಕೆ 2 ಬಟ್ಲು ಅಕ್ಕಿ ಹಿಟ್ಟು ತಂದಿದ್ದೀನಿ. ನಾನು ತೊಳೆದು ಬಿಡಿಸಿರೋದಕ್ಕೆ ಈ ಕಲರ್ ಬಂದಿದ್ದೆ ಅಕ್ಕಿ ಹಿಟ್ಟು. ಇಷ್ಟು ಕುದೀತಾ ಇರ್ಬೇಕಾದ್ರೆ ಅದಕ್ಕೆ ಅಕ್ಕಿ ಹಿಟ್ಟು ತಂದಿದ್ದೀನಲ್ಲ, ಅದಕ್ಕೆ ಹಾಕ್ತೀನಿ ನಾನು ಇವಾಗ. ಅಕ್ಕಿ ಹಿಟ್ಟು ನೀರು ಹಾಕಿರೋದ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಲಿಸ್ಕೊಂಡಿದ್ದೀನಿ. ಈ ಥರ ನಾನು ರೌಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ನಿಮ್ಮ ಮನೇಲಿ ಅಕ್ಕಿ ರೊಟ್ಟಿ ಮಾಡಬೇಕು ಅಂದರೆ ಈ ಥರ ಮಾಡಿ. ಹಂಚು ಕಾಯಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಹಂಚು ಕಾಯಬೇಕು, ಹಂಗಾದ್ರೆ ರೊಟ್ಟಿ ಚೆನ್ನಾಗಿ ಬರ್ತೈತೆ. ನಾನು ಇಷ್ಟು ಮರ ರೊಟ್ಟಿ ಹಾಕಿದ್ದೀನಿ ದೊಡ್ಡದಾಗಿ. ಹಂಚು ಕಾದಿತ್ತೆ. ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ, ಎತ್ತಿ ಹಾಕ್ತಾಯಿದ್ದೀನಿ. ಇವಾಗ ನೀರು ಸರಳ್ತಾ ಇದ್ದೀನಿ. ನೀರು ಸರ್ವಿ ಒಂದು 5 ನಿಮಿಷ ಬಿಟ್ಟು ಎತ್ತಿದ್ರೆ ಚೆನ್ನಾಗಿ ಬರ್ತಿತ್ತು ರೊಟ್ಟಿ. ಈ ಥರ ಕಲರ್ ಆಗಿತ್ತು. ಒಂದೊಂದು ಕಡೆ ಬಳಿಯ ರೊಟ್ಟಿ ಮಾಡ್ತಾರೆ, ನಾವು ಬಳಿಯ ರೊಟ್ಟಿ ಮಾಡಲ್ಲ. ಇದೇ ಥರ ನಾನು ರೊಟ್ಟಿ ಮಾಡೋದು ನಮ್ಮ ಕಡೆ. ಒಂದು 5 ನಿಮಿಷ ಬೇಯಿಸಿದ್ದೀನಿ ನಾನೀಗ. ಇವಾಗ ತೆಗಿತಾ ಇದ್ದೀನಿ. ಇವಾಗ ಬೆಂದಿದ್ದೆ. ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಅಕ್ಕಿ ರೊಟ್ಟಿ ಜೊತೆ ಗುಂಡಿಗೆಕಾಯಿ ಗೊಜ್ಜು ತಿನ್ನಿ.